ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಸೇಲ್ ಮಾಡುವಂತಹ ಮಲ್ಲಿಗೆ ಗಿಡಗಳು ಹೇಗಿದೆ ಮತ್ತು ಅದರ ಆರೈಕೆ ಹೇಗಿದೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ ನೋಡಿ, ತುಂಬ ಚೆನ್ನಾಗಿದೆ ಗಿಡ, ನನಗೇನೆ ನೋಡುವಾಗ ಖುಷಿ ಆಗ್ತಾ ಉಂಟು. ಹೇಗಿದೆ ಗಿಡ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನಾನು ಇದನ್ನು ಒಂದೇ ಏನು ಗ್ರೋ ಬ್ಯಾಗಲ್ಲಿ ಅಲ್ಲಲ್ಲೇ ಊತು ಬಿಟ್ಟಿದ್ದೇನೆ. ಯಾಕಂತೇಳಿದರೆ ಒಂದೊಂದೇ ಗಿಡವನ್ನು ನಾವು ಸಣ್ಣ ಸಣ್ಣ ಗ್ರೋ ಬ್ಯಾಗಲ್ಲಿ ಹಾಕಿ ಕೆಲವು ಗಿಡಗಳು ಏನು ಚಿಗುರು ಬರ್ತದೆ, ಇನ್ನು ಗಿಡಗಳು ಅಲ್ಲೇ ಏನು ಕೊಳ್ತು ಹೋಗ್ತದೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಒಂದೇ ಗ್ರೋ ಬ್ಯಾಗಲ್ಲಿ ತುಂಬ ಗಿಡಗಳನ್ನು ನೆಡ್ತೇನೆ. ಚಿಗುರು ಬಂದ ಗಿಡಗಳು ಬರ್ತದೆ, ಬಾರದ ಗಿಡಗಳು ಅಲ್ಲೇ ಕೊಳ್ತು ಹೋಗ್ತದೆ ಅಷ್ಟೇ, ಇನ್ನು ಏನೂ ಆಗೋದಿಲ್ಲ. ಮತ್ತು ನನಗೆ ಸ್ಥಳ ಕೂಡ, ಸ್ಥಳಾವಕಾಶದ ಕೊರತೆ ಕೂಡ ತುಂಬಾ ಇದೆ. ಹಾಗಾಗಿ ನಾನು ಒಂದೇ ಗ್ರೋ ಬ್ಯಾಗಲ್ಲಿ ತುಂಬ ಗಿಡಗಳನ್ನು ನೆಟ್ಟಿದ್ದೇನೆ. ಆದರೆ ನಾನು ಸೇಲ್ ಮಾಡುವಾಗ ಹೀಗೆ ಸೇಲ್ ಮಾಡೋದಿಲ್ಲ, ಸಣ್ಣ ಗ್ರೋ ಬ್ಯಾಗಿಗೆ ಹಾಕಿ ಅದನ್ನು ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಗಿಡಗಳನ್ನು ಮಾಡಿ ನಾನು ಸೇಲ್ ಮಾಡ್ತೇನೆ ಸ್ನೇಹಿತರೆ. ಮೊದಲನೇದಾಗಿ ನಿಮ್ಮ ಹತ್ರ ನಾನು ಕ್ಷಮೆ ಕೇಳ್ತಾ ಇದ್ದೇನೆ. ತುಂಬ ಜನ ನನ್ನ ಹತ್ರ ಏನು ಮಲ್ಲಿಗೆ ಗಿಡಗಳು ಬೇಕು ಅಂತ ಕೇಳಿದರೆ, ಆದರೆ ನಾನು ಇಲ್ಲಿವರೆಗೆ ಯಾರಿಗೂ ಮಲ್ಲಿಗೆ ಗಿಡಗಳನ್ನು ಸೇಲ್ ಮಾಡಲಿಲ್ಲ. ಕಾರಣಾಂತರಗಳಿಂದ ನನಗೆ ಅದರ ಆರೈಕೆ ಕೂಡ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಇತ್ತು. ಹಾಗಾಗಿ ಕಷ್ಟ ಇತ್ತು ಅಂತ ಹೇಳಿದರೆ ನನ್ನ ಒಂದು ಕೆಲವೊಂದು ಅಂದರೆ ಕಾರಣಗಳಿಂದ ಫಂಕ್ಷನ್ ಇತ್ತು, ಹಾಗೆಯೇ ಹಬ್ಬ ಎಲ್ಲ ಇತ್ತು. ಹಾಗಾಗಿ ನನಗೆ ಅದರ ಆರೈಕೆ ಮಾಡಲಿಕ್ಕೆ ಅಷ್ಟೊಂದು ಆಗಲಿಲ್ಲ. ಆದರೂ ಗಿಡ ಮಾತ್ರ ತುಂಬಾ ಚೆನ್ನಾಗಿದೆ. ನನಗೆ ಹಾಗಾಗಿ ಸೇಲ್ ಕೂಡ ಮಾಡಲಿಕ್ಕೆ ಆಗಲಿಲ್ಲ, ವೀಡಿಯೋ ಕೂಡ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನನ್ನ ಗಿಡ ಹಾಗೇ ಇತ್ತು, ನಾನು ಯಾರಿಗೂ ಕೊಡಲಿಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ಆದಷ್ಟು ನನ್ನ ಹತ್ತಿರ ಇರುವವರಿಗೆ ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ನಾನು ಕೊಡ್ತೇನೆ ಸ್ನೇಹಿತರೆ. ಹಾಗಂತೇಳಿ ದೂರ ಇರುವವರಿಗೆ ಗಿಡ ಕೊಡುವುದಿಲ್ಲ ಅಂತೇನಿಲ್ಲ. ನೀವು ಇಲ್ಲಿಗೆ ನಾನಿರುವಂತಹ ಏರಿಯಾಕ್ಕೆ ಬಂದರೆ ಖಂಡಿತವಾಗಿಯೂ ನಾನು ನಿಮಗೆ ಗಿಡಗಳನ್ನು ಕೊಡ್ತೇನೆ. ಯಾರಿಗಾದರೆ ಏನು ಬೆಳೆಸುವವರಿಗೆ ಗಿಡಗಳನ್ನು ಕೊಡಬೇಕು. ಇನ್ನೊಂದು ನಾನು ಹೇಳ್ತಾ ಇದ್ದೇನೆ ಸ್ನೇಹಿತರೆ, ಮಲ್ಲಿಗೆ ಗಿಡ ಯಾರೇ ಕೊಂಡೋಗಲಿ, ಯಾಕಂತೇಳಿದರೆ ನಾನು ತುಂಬ ಪ್ರೀತಿಯಿಂದ ಅದನ್ನು ಬೆಳೆಸಿದ್ದೇನೆ. ಯಾರಿಗೆ ಮಲ್ಲಿಗೆ ಕೃಷಿ ಮಾಡಬೇಕು ಅದರ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಯಾರಿಗಿದೆ ಅಂಥವ್ರ ಗಿಡ ಕೊಂಡೋಗಿ ಅಂತ ಹೇಳ್ತೇನೆ. ಯಾಕಂತ ಹೇಳಿದರೆ ತುಂಬ ಜನ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ಯಾರಿಗೆ ಗಿಡ ಹೋಗ್ತಿದೆ ಅಂತ ನನಗೆ ಖಂಡಿತವಾಗಿಯೂ ಗೊತ್ತಿಲ್ಲ. ಹಾಗೆ ಸ್ನೇಹಿತರೆ, ಇನ್ನೂ ಒಂದೇನು ಹೇಳಬೇಕಂತ ಹೇಳಿದರೆ, ದೂರದಿಂದ ನನಗೆ ಮೈಸೂರು ಹಾಗೆಲ್ಲ ಕೇಳ್ತಾ ಇದ್ದಾರೆ. ಅಲ್ಲಿಗೆಲ್ಲ ಗಿಡ, ಅವರಿಗೆಲ್ಲ ಗಿಡ ನಂಗೆ ಕೊಡೋದು ಏನು ತೊಂದರೆ ಇಲ್ಲ. ಆದರೆ ಅವರು ಪಾಪ ಅಡ್ರೆಸ್ ಎಲ್ಲ ಕೊಟ್ಟಿದ್ದಾರೆ. ಆದರೆ ಕೊರಿಯರ್ ಮಾಡುವಾಗ ಕೊರಿಯರ್ನವರು ಅಂದರೆ ಆ ಕಡೆ ಈ ಕಡೆ ಎಲ್ಲ ಬಿಸಾಡಿ ಗಿಡ ಮುರಿದು ಹೋಗ್ತದೆ. ಅಂದರೆ ಎಷ್ಟು ದಿನದಲ್ಲಿ ಹೋಗಿ ಏನು ರೀಚ್ ಆಗ್ತದೆ ಅಂತಲೂ ಕೂಡ ನಮಗೆ ಗೊತ್ತಾಗೋದಿಲ್ಲ. ಹಾಗೆಯೇ ಅವರು ಒಟ್ಟಾರೆಯಾಗಿ ಅಡ್ಡಾದಿಡ್ಡಿಯಾಗಿ ಬಿಸಾಡಿದರೆ ಖಂಡಿತವಾಗಿಯೂ ಗಿಡ ಹಾಳಾಗ್ತದೆ. ಅದು ಅದು ಒಂದು ನನಗೆ ಭಯ ಅಷ್ಟೇ, ಇನ್ನೇನಿಲ್ಲ. ನೀವು ಮಂಗಳೂರಿಗೆ ಬರ್ತೀನಿ ಅನ್ನೋ ಹಾಗಿದ್ರೆ ಖಂಡಿತವಾಗಿಯೂ ನಾನು ನನ್ನ ಗಿಡಗಳನ್ನು ಕೊಡ್ತೇನೆ ಸ್ನೇಹಿತರೆ. ಅಥವಾ ನಾನಿರುವಂತಹ ಏರಿಯಾ ನಿಮಗೆ ಅಡ್ರೆಸ್ ಬೇಕು ಅನ್ನೋ ಹಾಗಿದ್ರೆ ಖಂಡಿತವಾಗಿಯೂ ಕೊಡ್ತೇನೆ. ಅಲ್ಲಿ ಬಂದು ನೀವು ಗಿಡಗಳನ್ನು ಕಲೆಕ್ಟ್ ಮಾಡಿ ಹೋಗ್ಬೋದು, ಖಂಡಿತವಾಗಿಯೂ ಕೊಡ್ತೇನೆ ಸ್ನೇಹಿತರೆ. ಮತ್ತು ಗಿಡ ತುಂಬಾ ಚೆನ್ನಾಗಿದೆ. ನಿಮಗೆ ಗಿಡದ ಬಗ್ಗೆ ಡೌಟೇ ಬೇಡ. ನಾನು ನೋಡಿ ಆದಷ್ಟು ಸ್ಲೋ ಮಾಡಿ ವಿಡಿಯೋ ತೋರಿಸ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಫಾಸ್ಟ್ ವಿಡಿಯೋ ಮಾಡಿದರೆ ನಿಮಗೆ ಅದನ್ನು ಕರೆಕ್ಟಾಗಿ ಝೂಮ್ ಮಾಡಿ ನೋಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಸ್ಲೋ ಮಾಡಿದ್ದೇನೆ. ಇನ್ನೂ ಗಿಡ ಮಾಡಿ ಮಾಡಿದ್ದೇನೆ ಸ್ನೇಹಿತರೆ. ನೋಡಿ, ಇನ್ನೊಂದು ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೇನೆ. ಅದು ಗಿಡ ಒಂದು ಸುಮಾರು ಒಂದು ಒಂದೂವರೆ ತಿಂಗಳಲ್ಲಿ ತುಂಬ ಚೆನ್ನಾಗಿ ಬರ್ಬೋದು ಅಷ್ಟೇ. ಮತ್ತು ನಾನು ಆಗ ಹೇಗೆ ಆಗ ಹೇಳಿದಾಗೇ ಇದಕ್ಕೆ ನಾನು ಯಾವುದೇ ಕೆಮಿಕಲ್ ಗೊಬ್ಬರಗಳನ್ನು ಹಾಕಲಿಲ್ಲ ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ, ಇಷ್ಟೇ ಹಾಕಿದ್ದು. ನೀವು ಕೊಂಡೋದ ನಂತರ ನಿಮಗೆ ಯಾವ ಗೊಬ್ಬರ ಬೇಕಿದ್ದರೂ ನೀವು ಹಾಕ್ಬೋದು, ಇದೇ ಗೊಬ್ಬರ ಹಾಕಬೇಕು ಅಂತ ಏನೂ ಇಲ್ಲ. ನಾನು ದೊಡ್ಡ ಗಿಡಗಳಿಗೆ ಹಾಕುವಂತಹ ಗೊಬ್ಬರಗಳನ್ನು ಇದಕ್ಕೆ ಹಾಕ್ತಾ ಇದ್ದೇನೆ ಅಷ್ಟೇ ಸ್ನೇಹಿತರೆ. ಗಿಡ ಹೇಗಿದೆ ಎಂದು ನನಗೆ ತಿಳಿಸಿ ಸ್ನೇಹಿತರೆ. ಮತ್ತು ಆದಷ್ಟು ನನಗೆ ಹತ್ತಿರದಲ್ಲಿ ಇರುವವರು ನನಗೆ ಮೆಸೇಜ್ ಮಾಡಿ ಅಂತ ನಾನು ಹೇಳ್ತೇನೆ. ಆಗ ಹೇಳಿದಾಗೇ ನೀವು ಬರುವುದಾದರೆ ಖಂಡಿತವಾಗಿಯೂ ನಾನು ನಿಮಗೆ ನಾನಿರುವಂತಹ ಅಡ್ರೆಸ್ಸನ್ನು ತಿಳಿಸ್ತೇನೆ. ನಾನು ಯಾವಾಗ ನಿಮಗೆ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದರೆ, ನೆಕ್ಸ್ಟ್ ನಾನು ಇದನ್ನು ಸಣ್ಣ ಗ್ರೋ ಬ್ಯಾಗಿಗೆ ಅದನ್ನು ರೀಪಾಟ್ ಮಾಡಿ ಏನು ಗಿಡಗಳನ್ನು ನೆಟ್ಟು ನಿಮಗೆ ವೀಡಿಯೋ ಮಾಡ್ತೇನೆ. ಅಲ್ಲಿ ನನ್ನ ನಂಬರ್ ಮತ್ತು ನಾನಿರುವಂತಹ ಏರಿಯಾವನ್ನು ಮೆನ್ಷನ್ ಮಾಡ್ತೇನೆ. ನೀವು ಆ ನಂಬರ್ಗೆ ಕಾಲ್ ಮಾಡಿ ನನಗೆ ಕಾಲ್ ಮಾಡಿ ನಾನು ಕರೆಕ್ಟಾಗಿರುವಂತಹ ಅಡ್ರೆಸ್ಸನ್ನು ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಇಷ್ಟೇ ನಾನು ಹೇಳೋದು. ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ಅಲ್ಲಿವರೆಗೆ ನಾನು ಯಾವುದೇ ನಂಬರ್ ಆಗಲಿ ಎಕ್ಸಾಕ್ಟ್ ನಾನು ಏನು ಅಡ್ರೆಸ್ಸನ್ನು ಕೊಡುವುದಿಲ್ಲ, ಯಾರೂ ಬೇಜಾರು ಮಾಡಬೇಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗಿ ಅಲ್ಲಿ ನನ್ನ ನಂಬರನ್ನು ನಾನು ನಿಮಗೆ ಮೆನ್ಷನ್ ಮಾಡ್ತೇನೆ ಸ್ನೇಹಿತರೆ. ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.